ಪ್ರಧಾನಮಂತ್ರಿ ಆತ್ಮ ನಿರ್ಭರ ಸ್ವನಿಧಿ ಯೋಜನೆ ಅಡಿಯಲ್ಲಿ ಬೀದಿ ಬದಿ ವ್ಯಾಪಾರಸ್ಥರಿಗೆ ಸಾಲ ಸೌಲಭ್ಯವನ್ನು ಪಡೆದುಕೊಳ್ಳಿ ಎಂದು ಪಟ್ಟಣ ಪಂಚಾಯತ್ ಮುಖ್ಯ ಅಧಿಕಾರಿ ಪಾಲಯ್ಯ ಕರೆ ನೀಡಿದರು. ಹೌದು, ನಾಯಕನಹಟ್ಟಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಬೀದಿ ಬದಿ ವ್ಯಾಪಾರಸ್ಥರು ವ್ಯಾಪಾರ ಮಾಡುವ ಸರ್ಟಿಫಿಕೇಟ್ ಅಥವಾ ವ್ಯಾಪಾರಿಗಳ ಗುರುತಿನ ಚೀಟಿ, ಆಧಾರ್ ಕಾರ್ಡ್, ಅಂಗಡಿಯ ಆಧಾರ್ ಜೋಡಣೆಯಾಗಿರುವ ಬ್ಯಾಂಕ್ ಖಾತೆ ದಾಖಲೆಗಳನ್ನು ಒದಗಿಸಿಕೊಡಬೇಕೆಂದು ಹೇಳಿದರು. ಪ್ರತಿಯೊಬ್ಬ ಸಾರ್ವಜನಿಕರು ತಪ್ಪದೆ ತಮ್ಮ ಮನೆಯಲ್ಲಿ ಸ್ವಚ್ಛಗೊಳಿಸಿಕೊಳ್ಬೇಕು, ತಮ್ಮ ಅಕ್ಕಪಕ್ಕದ ಅಂಗಡಿಯವರು ಸ್ವಚ್ಛತೆಗೆ ಮೊದಲನೇ ಆದ್ಯತೆಯನ್ನ ನೀಡಬೇಕೆಂದು ಪಟ್ಟಣ ಪಂಚಾಯಿತಿಯ ಮುಖ್ಯ ಅಧಿಕಾರಿ ಪಾಲಯ್ಯ ತಿಳಿಸಿದರು. ಪಟ್ಟಣದ ವಾಲ್ಮೀಕಿ ವೃತ್ತದಲ್ಲಿ ಬೀದಿ ಬದಿ ವ್ಯಾಪಾರಸ್ಥರುಗಳಿಗೆ ಪಿಎಂ ಸ್ವನಿಧಿ ಯೋಜನೆ ಅಡಿಯಲ್ಲಿಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ನಂತರ ಮಾತನಾಡಿದವರು, ಮನೆಯಲ್ಲಿರುವ ತೊಟ್ಟಿಗಳಲ್ಲಿ ನೀರು ದೀರ್ಘಕಾಲ ಸಂಗ್ರಹಿಸಿರಬಾರ್ದು, ಏಕೆಂದರೆ ಸೊಳ್ಳೆಗಳು ನೀರಿನಲ್ಲಿ ಸಂತಾನೋತ್ಪತ್ತಿ ಮಾಡ್ತವೆ. ಮನೆಯ ಸುತ್ತಮುತ್ತಲಿನ ಚರಂಡಿಗಳನ್ನ ಸದಾ ಸ್ವಚ್ಛಗೊಳಿಸಬೇಕು ಮತ್ತು ನೀರಿನ ತೊಟ್ಟಿಗಳನ್ನ ಆಗಾಗ್ಗೆ ಶುಚಿಗೊಳಿಸಬೇಕಂತ ಹೇಳಿದರು. ಹಗಲಿನ ಹೊತ್ತಿನಲ್ಲಿ ಮಕ್ಕಳು ಮಲಗಿದಾಗ ತಪ್ಪದೆ ಸೊಳ್ಳೆ ಪರದೆನ ಉಪಯೋಗಿಸಿ. ಸಿಮೆಂಟ್ ತೊಟ್ಟಿ ಹಲವಾರು ದಿನಗಳಿಂದ ನೀರಿನಲ್ಲಿ ತುಂಬಿರುವ ವಾರಕ್ಕೆ ಮೂರು ಬಾರಿ ಕ್ಲೀನ್ಗೊಳಿಸಬೇಕು. ಮಳೆಗಾಲದ ಸಮಯದಲ್ಲಿ ನಿಮ್ಮ ಮನೆಯ ಸುತ್ತಮುತ್ತಲಿನಲ್ಲಿ ನಿಂತಿರುವ ನೀರು ಜಾಗದಲ್ಲಿ ಸೊಳ್ಳೆಗಳು ಮೊಟ್ಟೆ ಇಟ್ಟು ಮರಿ ಮಾಡ್ತವೆ. ಇದು ನಿಮ್ಮ ಆರೋಗ್ಯವನ್ನ ಕೆಡಿಸ್ತದೆ. ಜೊತೆಗೆ ಸೊಳ್ಳೆಗಳು ಕಚ್ಚಿ ಡೆಂಗ್ಯೂ ರೋಗ ಬರುವ ಲಕ್ಷಣ ಹೆಚ್ಚಾಗ್ತದೆ. ಆದ್ದರಿಂದ ನಿಮ್ಮ ಸುತ್ತಮುತ್ತಲಿನ ಜಾಗವನ್ನ ಆದಷ್ಟು ಅಚ್ಚುಕಟ್ಟಾಗಿ ನೋಡ್ಕೊಳ್ಳಿ. ಮಲಗುವಾಗ ತಪ್ಪದೆ ಸೊಳ್ಳೆ ಪರದೆಗಳನ್ನ ಬಳಸಿ, ನೀರಿನ ಟ್ಯಾಂಕ್ಗಳನ್ನ ಮುಚ್ಚಿಡಿ, ಚರಂಡಿಗಳನ್ನ ಸ್ವಚ್ಛಗೊಳಿಸಿ, ಬಿಸಾಕಿದ ಟೈರ್, ಹಳೆಯ ಡ್ರಮ್, ನೀರು ಹೆಚ್ಚು ಸಂಗ್ರಹಿಸಬೇಡಿ. ಇವುಗಳಲ್ಲಿ ಸೊಳ್ಳೆಗಳು ಉತ್ಪತ್ತಿ ಆಗ್ತವೆ. ಆದ್ದರಿಂದ ಮಳೆಗಾಲದಲ್ಲಿ ಸೋಂಕು ಹೆಚ್ಚಾಗಿ ಹರಡ್ತವೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ನಾಗರತ್ನಮ್ಮ, ಸಮುದಾಯ ಸಂಘಟಕರು ರೇಣುಕಮ್ಮ, ಸುರೇಶ್ ತಂಡಗಳು ಆಗಮಿಸಿದ್ರು. ಪಟ್ಟಣದ ಮುಖಂಡರು, ಯುವಕರು ಉಪಸ್ಥಿತರಿದ್ದರು. Harish Nayakanahatti, N K S T four news bureau, Chitradurga.
ವ್ಯಾಪಾರ ಬಂಧುಗಳಿಗೆ ಒಂದು ಸದಾವಕಾಶ. ಏನು ಅಂದರೆ, ಸರ್ಕಾರ ಈ ಒಂದು ವ್ಯಾಪಾರಸ್ಥರಿಗೆ ಒಂದೇ ಒಳ್ಳೆಯ ರೀತಿಯಿಂದ ವ್ಯಾಪಾರ ಮಾಡಿಕೊಂಡು ಸುಗಮವಾಗಿ ನಡೆಸ್ಕೊಂಡು ಹೋಗೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದು ಯಾವ ರೀತಿ ಅನ್ನೋದಾದ್ರೆ, ಬ್ಯಾಂಕ್ನಲ್ಲಿ ಒಂದು ಖಾತೆ ಹೊಂದಿದ್ದು ಆ ಖಾತೆ ಮುಖಾಂತರ ನಿಮ್ಮಗಳಿಗೆ ಏನು ಮುನ್ಸಿಪಾಲ್ಟಿಯಿಂದ ಒಂದು ಬೀದಿ ಬದಿ ವ್ಯಾಪಾರದ ಕಾರ್ಡ್ ಕೊಟ್ಟಿರ್ತಾರೆ. ಆ ಕಾರ್ಡ್ ಮುಖಾಂತರ ತಾವುಗಳು ಬ್ಯಾಂಕ್ನಲ್ಲಿ ನಿಮ್ಮ ರೇಷನ್ ಕಾರ್ಡು, ಆಧಾರ್ ಕಾರ್ಡು, ಆಮೇಲೆ ಚುನಾವಣೆ ಚುನಾವಣೆ ಗುರುತಿನ ಚೀಟಿ ಅವನ್ನ ತೆಗೆದುಕೊಂಡು ಹೋಗಿ ನೀವು ವ್ಯಾಪಾರ ವ್ಯಾಪಾರ ಮಾಡ್ತಕ್ಕಂಥ ಒಂದು ಚಿತ್ರ, ಒಂದು ಫೋಟೋ ಅದನ್ನು ತಗೊಂಡು ಕೊಟ್ಟರೆ ನಿಮಗೆ ಪ್ರಥಮವಾಗಿ ಹತ್ತು ಸಾವಿರಗಳ ಸಾಲವನ್ನ ಬ್ಯಾಂಕಿನ ಮುಖಾಂತರ ಕೊಡ್ತಾರೆ. ಹತ್ತು ತಿಂಗಳು ಅದಕ್ಕೆ ಅವಧಿ ಕೊಡ್ತಾರೆ. ನೀವು ಹತ್ತು ತಿಂಗಳು ತೀರಿಸಿದ ನಂತರ ಇಪ್ಪತ್ತು ಸಾವಿರ ರೂಪಾಯಿಗಳನ್ನು ಕೊಡ್ತಾರೆ. ಆ ಇಪ್ಪತ್ತು ಸಾವಿರ ರೂಪಾಯಿಗಳನ್ನು ನೀವು ಬಳಸಿಕೊಂಡು ನೀವು ಏನು ವ್ಯಾಪಾರ ಮಾಡ್ತೀರಾ, ಆ ವ್ಯಾಪಾರವನ್ನ, ಆ ಚಟುವಟಿಕೆಯನ್ನ ವೃದ್ಧಿಸ್ಕೊಳ್ಬೇಕಾಗುತ್ತೆ. ಅದನ್ನು ನೋಡು, ಆ ಕಾಲಾವಧಿ ಆ ಇಪ್ಪತ್ತು ಸಾವಿರಕ್ಕೂ ಹತ್ತೇ ತಿಂಗಳು ಕೊಡ್ತಾರೆ. ಅದನ್ನ ತೀರಿಸಿದ ನಂತರ ಐವತ್ತು ಸಾವಿರ ರೂಪಾಯಿಗಳು ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಇರ್ತದೆ ಈ ಒಂದು ಯೋಜನೆಯಲ್ಲಿ. ಸಮಸ್ತ ಬೀದಿ ವ್ಯಾಪಾರಸ್ಥರು ಈ ಒಂದು ಸದುಪಯೋಗವನ್ನ ಪಡಿಸ್ಕೊಳ್ಬೇಕು. ಈಗ ನಮ್ಮ ಅಣ್ಣವ್ರು ಹೇಳ್ದಂಗೆ ಹಳ್ಳಿ ಜನಕ್ಕಿಲ್ವಾ ಅಂತ ಕೇಳಿದ್ರು. ಗ್ರಾಮಾಂತರ ಪ್ರದೇಶಗಳಲ್ಲಿ ಈ ಒಂದು ವ್ಯವಸ್ಥೆ ಇರೋದಿಲ್ಲ. ಸರ್ಕಾರ ಮಾಡಿರ್ತಕ್ಕಂಥದ್ದು ಸರ್ಕಾರ ಮಾಡ್ತಕ್ಕಂಥದ್ದು ಪಟ್ಟಣ ವ್ಯಾಪ್ತಿ. ಏನು ಪಟ್ಟಣ ವ್ಯಾಪ್ತಿನಲ್ಲಿ ಬರ್ತಾರೆ ಅಂಥವ್ರಿಗೆ ಮಾತ್ರ ಒಂದು ಇದೊಂದು ಅವಕಾಶ ಇರ್ತದೆ. ಸುತ್ತಮುತ್ತ ಹಳ್ಳಿನವರು ಬಂದು ಇಲ್ಲಿ ಕುತ್ಕೊಂಡು ವ್ಯಾಪಾರ ಮಾಡ್ತಾರೆ, ಅಂಥವ್ರಿಗೂ ಅವಕಾಶ ಇರ್ತದೆ, ಇಲ್ಲ ಅಂತ ಹೇಳಲ್ಲ. ಒಂದ್ ಸ್ವಲ್ಪ ಕೇಳ್ರಿ ಸ್ವಾಮಿ, ಸುತ್ತಮುತ್ತ ಸುತ್ತಮುತ್ತ ವ್ಯಾಪಾರ ಮಾಡಿಕೊಂಡು ಬಂದು ಇಲ್ಲೇ ನಾಯಕನಹಟ್ಟಿ ಪಟ್ಟಣದಲ್ಲಿ ವ್ಯಾಪಾರ ಮಾಡಿಕೊಂಡು ಮತ್ತೆ ವಾಪಸ್ ಅವ್ರ ಹಳ್ಳಿಗೆ ಹೋಗ್ತಕ್ಕಂಥ ಜನಕ್ಕೂ ಅವಕಾಶ ಇರ್ತದೆ. ಅಂದ್ರೆ ಇಲ್ಲೇ ವ್ಯಾಪಾರ ಮಾಡಬೇಕು, ಬೇರೆ ಕಡೆ ಮಾಡ್ತಾ ಇಲ್ಲ. ಬೇರೆ ಕಡೆ ನಿಮ್ಮೂರುಗಳಲ್ಲಿ ಮಾಡ್ಕೊಂಡು ನಮಗೆ ಸಾಲ ಕೊಡ್ರಿ ಅಂತಂದ್ರೆ ಬ್ಯಾಂಕ್ನವ್ರು ಕೊಡಲ್ಲ. ಹಳ್ಳಿನವ್ರು ಬಂದು ಇಲ್ಲೇ ವ್ಯಾಪಾರ ಮಾಡ್ಬೇಕು ಬೆಳಗಿನಿಂದ ಸಂಜೆವರೆಗೂ, ಆಮೇಲೆ ಅವ್ರು ಅವ್ರ ಊರಿಗೆ ಹೋಗ್ಬೇಕು. ಅಂತವ್ರಿಗೆ ಒಂದು ಅವಕಾಶ ಇರ್ತದೆ. ಅಂದ್ರೆ ಎಲ್ಲ ಹಳ್ಳಿಗೂ ಕೊಡಕ್ ಬರೋದಿಲ್ಲ. ಇಲ್ಲಿ ಸುತ್ತಮುತ್ತ ಏನು ಪಟ್ಟಣಕ್ಕೆ ಹೊಂದ್ಕೊಂಡಿರ್ತಕ್ಕಂಥ ಆ, ಹಳ್ಳಿಗಳಲ್ಲಿ ಇದೊಂದು ಅವಕಾಶ ಇರ್ತದೆ. ಉದಾಹರಣೆಗೆ ಏನು ಪಟ್ಟಣ ವ್ಯಾಪ್ತಿಗೆ ಸೇರಿದ ಕೆಲವು ಹಳ್ಳಿಗಳು ಅವು ಬಿಟ್ಟು ಅದ್ರ ಪಕ್ಕದಲ್ಲಿರ್ತಕ್ಕಂಥವ್ರಿಗೆ ಒಂದು ಅವಕಾಶ ಇರುತ್ತೆ. ಇದನ್ನ ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ನಾವು ಕೇಳ್ಕೊಳ್ತೀವಿ. ಅದೇ ರೀತಿಯಾಗಿ ಈಗ ಅತಿ ಚಿಕ್ಕವಾದ ಚೊಕ್ಕವಾದಂತ ಈ ಒಂದು ಆ, ಪಟ್ಟಣ ಇದು. ಈ ಪಟ್ಟಣವನ್ನ ಸಾರ್ವಜನಿಕರು, ಬೀದಿ ಬದಿ ವ್ಯಾಪಾರಸ್ಥರು, ಅಂಗಡಿ ಮುಂಗಟ್ಟುಗಳು, ಡಬ್ಬ ಅಂಗಡಿನವರು ಸುಸಜ್ಜಿತವಾಗಿ ಸ್ವಚ್ಛವಾಗಿ ಇಡ್ತಕ್ಕಂಥದ್ದು ನಿಮ್ಮ ಆದ್ಯ ಕರ್ತವ್ಯವಾಗಿರ್ತದೆ. ನೀವು ಬರೋದು ಒಂಬತ್ತುವರೆ ಹತ್ತು ಗಂಟೆಗೆ ಬಾಗಿಲು ತೆಗಿತೀರಿ, ಕಸ ಹೊಡಿತೀರಿ. ಕಸ ಹೊಡೆದಾದ್ಮೇಲೆ ನಿಮ್ಮ ಕಸವನ್ನ ಅಂಗಡಿ ಮುಂದೆ ಚೆಲ್ತೀರಿ. ಆ ಪೇಪರ್ಗಳು, ಮರಳು ಅಂತಕ್ಕಂಥ ಕಸ, ಮಣ್ಣು ಅದನ್ನೆಲ್ಲ ಮುಂದ್ಗಡೆ ಚೆಲ್ತೀರಿ. ದಯಮಾಡಿ ಚೆಲ್ಬೇಡ್ರಿ. ನೀವು ಒಂದು ಡಬ್ಬ ಇಟ್ಕೊಳ್ರಿ ಪೆಟ್ಟಿಗೆದು, ಆ ಡಬ್ಬದಲ್ಲಿ ಹಾಕ್ರಿ. ನಮ್ಮ ಮುನ್ಸಿಪಾಲ್ಟಿಯ ವೆಹಿಕಲ್ಗಳು ಬರ್ತವೆ. ಆ ವೆಹಿಕಲ್ಗಳು ಬಂದ ತಕ್ಷಣ ಅದರಲ್ಲಿ ನೀವು ಕಸವನ್ನ ಹಾಕ್ರಿ, ಕಸ ಮಾಡ್ಕೋಬೇಡ್ರಿ. ಸುಮಾರು ಯಾಕೆ ಈ ಮಾತು ಹೇಳ್ಬೇಕಾಗುತ್ತೆ ಅಂತಂದ್ರೆ, ಈಗ ಹೊಸದಾಗಿ ಡೆಂಗೆ ಜ್ವರ, ಮಲೇರಿಯಾ ಜ್ವರ, ಹಂದಿ ಜ್ವರ, ಮೆದುಳು ಜ್ವರ, ಈ ತರ ಹಲವಾರು ರೋಗ ರುಜಿನಗಳು ಈ ಮಳೆ ಮಳೆಗಾಲ ಆಗಿರ್ತಕ್ಕಂಥ ಒಂದು ಸಮಯದಲ್ಲಿ ಅವೆಲ್ಲ ಹರಡೋ ಸಾಧ್ಯತೆ ಇರ್ತದೆ. ದಯಮಾಡಿ ಅವನ್ನ.